ಗೀತಾ, ರೆಡಿ ಆದ?
ಹ್ಞೂ ಹ್ಞೂ ರೀ, ರೆಡಿ ಆಗೀನಿ, ಬರ್ರಿ ಹೋಗೋಣ.
ಅಲ್ಲ, ರಿಪೋರ್ಟ್ ಎಲ್ಲದವು? ರಿಪೋರ್ಟ್ ತೊಗೊಂಬೋಗು.
ಅಯ್ಯೋ ಹೌದಲ್ಲ, ರಿಪೋರ್ಟ್ ಮರ್ತೆ, ಒಂದು ನಿಮಿಷ ತಗೊಂಡು ಬರ್ತೀನಿ.
ಒಂಚೂರು ಹಂಗ ಚಾ ಮಾಡ್ಕೊಂಬಾ, ಯಾಕ ತಲಿ ಬಾಳ್ ನೋಯಕತ್ತೈತಿ.
ಹೌದಾ? ಹ್ಞೂ ಸರಿ ಆಯಿತು. ಚಾ ಕುಡಿದ್ಮೇಲೆ ಹೋಗೋಣ ಹಾಗಾದ್ರೆ. ನಂಗೂ ಒಂದು ಕಪ್ ಇಟ್ಬಿಡವ ಗೀತಾ. ಹ್ಞೂ ರೀ ಅತ್ತೀರ, ಆತ್ರಿ. ಅಲ್ಲ, ನೀನೇನು ಚಾ ಹಾಕಿಡ್ತಿದಿ, ನಿಮ್ಮ ಅವ್ರಿಗೆ ಹೇಳ್ಬೇಕು. ಹಾಂ ಹ್ಞೂ ರೀ ಅತ್ತೀರ, ಹೇಳ್ತೇನೆ ರೀ.
ಸಂಗೀತಾ, ಸಂಗೀತಾ.
ಏನ್ರಿ?
ಒಂದ್ ಕಪ್ ಚಾ ತಗೊಂಬಾ. ನಾ ಮತ್ತೆ ಇದಕ್ಕೆ ಹೋಗೋಣ ಅಂದಿದ್ನಲ್ಲ ಬ್ಯಾಂಕಿಗೆ, ಬಡ ಬಡ ಬರ್ತೀವಲ್ಲ ನೀನು? ಬ್ಯಾಂಕಿಗೆ ಯಾಕಪ್ಪ? ಮತ್ತೆ ಬಿಸ್ನೆಸ್ ದೊಡ್ಡದು ಮಾಡ್ಬೇಕಂತ ಹೇಳಿದ್ನಲ್ಲಪ್ಪ, ಅದ್ರದ ಬಿಸ್ನೆಸ್ ಮಾಡಕ್ಕೆ ಏನಾರ ಲೋನ್ ಕೊಡ್ತಾರಂತ ವಿಚಾರಿಸ್ಕೊಂಬರಕ ಹೊಂಟಿವಿ ನೋಡು. ನೋಡು, ಹೇಳಕತ್ತೀನಿ, ಸಾಲ ಮಾಡಬೇಡ, ಸಾಲ ಒಳ್ಳೇದಲ್ಲ. ನೋಡು, ನಮ್ದು ಎಲ್ಲ ಪೂರ ಬೀದಿಗೆ ತಂದಿಡ್ತೀನಿ ನೀನು, ಹೇಳ್ತೀನಿ ನಾನು. ಅಪ್ಪ, ನೀ ಅದ್ರ ಯೋಚನೆ ಮಾಡಕ್ ಹೋಗ್ಬೇಡ. ನಾವೇನ್ ಬೀದಿಗೆ ಬರೋದಿಲ್ಲ, ನಮ್ಮ ವ್ಯಾಪಾರ ಚಲೋ ನಡಕತೈತಿ. ಮೆಡಿಕಲ್ ಸ್ಟೋರ್ನಾಗ ಹೋಗವೆಲ್ಲ ನಮ್ಮ ಅಂಗಡ್ಯಾಗ ಹೊಂಟವು. ಇನ್ನೂ ಲೈಸೆನ್ಸ್ ಇಲ್ದನ ಇಂಥ ಪರಿ ಹೊಂಟವು. ಇನ್ ಲೈಸೆನ್ಸ್ ತಂದು ನಾನು ಅಫಿಷಿಯಲ್ ಆಗಿ ನಾನು ಮೆಡಿಕಲ್ ಸ್ಟೋರ್ ಅಂತ ಮಾಡಿದ್ರೆ ಜನರಲ್ ಸ್ಟೋರು, ಮೆಡಿಕಲ್ ಸ್ಟೋರು, ಕಿರಾಣಿ ಸ್ಟೋರು, ನನ್ನ ಯಾರು ಹಿಡಿಯಾರ ಇನ್ನ? ಊರಾಗ ನಾನ ರಾಜ. ಬಾ ಬಾ ಹೋಗಣ. ಹಂಗ ಇಲ್ಲಿದ್ವಿ ಅಂದ್ರ ತಲಿ ತಿಕ್ಕರ್ ಭಾಳ ಮಂದಿ ಅದಾರ, ಬಾ.
ತಲೆ ತಿಕ್ಕಾರಲ್ಲಪ್ಪ ನಾವು, ನಾವ್ಯಾಕೆ ತಲೆ ತಿಕ್ತೀವಿ ನಿನಗ? ತಂದೆ ತಾಯಿ ಯಾರ ತಲೆ ತಿಕ್ತಾರನ? ಒಳ್ಳೇದ್ ಹೇಳಿದ್ರ ತಲೆ ತಿಕ್ದಂಗ ಅನ್ಸುತ್ತೆ ನಿಮಗ. ನೋಡಂತಿದ್ದೆ, ಈಗ ನಾಳೆ ಕೈ ಸುಟ್ಕೊಂಬಂದ್ ನಿಂದಿರ್ತೀಯಲ್ಲ ಅವಾಗ.
ಯವ್ವ, ಅವಾಗ ಏನು ವ್ಯವಹಾರ ಜ್ಞಾನ ಇಲ್ದ ಕೈ ಹಾಕ್ತಿದ್ದೆ, ಕೈ ಸುಟ್ಕೊಂತಿದ್ದೆ, ಒಪ್ಕೋತೀನಿ. ಈ ಎಲ್ಲ ವ್ಯವಹಾರ ಜ್ಞಾನ ನನಗೈತಿ, ಕೈ ಸುಟ್ಕೊಂಡಾಗ ಹೇಳಕ್ಕಂತೆ ಅಂತ. ಏ ಬಾರ ಸಂಗೀತ.
ಹ್ಮ್.
ಇವ್ ತಿಳಿದ ದೈವ ಮಾಡ್ತಾನ, ಯಾರು ಹೇಳಿ ಹೇಳಿದ್ರು ಕೇಳೋದಿಲ್ಲ.
ರೀ, ಚಾ ಪುಡಿ ಖಾಲಿ ಆಗೈತಿ. ಚಾ ಪುಡಿ ಖಾಲಿ ಆತಾವ? ಆತ್ ಬಿಡು. ಹಾಲು ಹಾಲಾರ ಅದಾವನ?
ಇಲ್ಲವ, ನಾನು ಹಾಲು ತಂದಿಲ್ಲ.
ಆತು, ನಾ ಎಲ್ಲ ಸಂಗೀತ ಒಂದು ಹಾಲು ಚಾ ಪುಡಿ ತಗೊಂಡ್ ಮಾಡ್ಕೊಂಡ್ ಕುಡಿತೀನಿ, ನೀವು ಹೋರಿ. ಅದೇನ್ಲಿಗೆ ಹೊಂಟೀನಿ ಅಂದ್ರಲ್ಲ, ಹೋಯ್ ಬರ್ರಿ.
ತಗೊಂಡೇನೆ, ಎಲ್ಲೈತಿ ರಿಪೋರ್ಟ್?
ಅಲ್ಲೇ ಹೊರ ಕಟ್ಟಿ ಮೇಲೆ ಇಟ್ಟಿನ, ಬರ್ರಿ ಹೋಗೋಣ. ಅವ್ವ, ನಾವು ದವಾಖಾನಿಗೆ ಹೋಗಿ ಬರ್ತೀವಿ. ಹುಷಾರವ, ಹುಷಾರಾಗಿ ಹೋಗ್ಬರ್ರಿ. ಹ್ಞೂ ಅವ್ವ.
ದವಾಖಾನಿಗೆ ಹೊಂಟ್ರಿನ?
ಹ್ಞೂ, ದವಾಖಾನಿಗೆ ಹೊಂಟಿವಣ್ಣ.
ಆತು, ಹುಷಾರಾಗಿ ಹೋಗ್ಬರ್ರಿ. ಅವ್ವ ಏನು ಒಳಗದಾಳ ಅಡ್ಗೆ ಮನ್ಯಾಗ? ಒಂದ್ ಕಪ್ ಚಾ ಮಾಡೋಣವ.
ಅಣ್ಣ, ಅಲ್ಲೇ ಹೊರಗ ನಿಮ್ಮ ಆಫೀಸ್ ಹತ್ರನೇ ಎಲ್ಲರೂ ಕುಡಿದ್ಬಿಡು. ಮನೆಗೆ ಚಾ ಪುಡಿ ಖಾಲಿ ಆಗೈತಿ. ಬರು ಮುಂದಾಗ ಚಾ ಪುಡಿ ಸಕ್ರೆ ಎಲ್ಲ ತಗೊಂಡ್ಬರ್ತೀವಿ ಕಿರಾಣಿನ.
ಹೌದನ? ಆತು.
ಬರ್ರಿ ಹೋಗಣ. ಅತ್ತಿಯರ, ನಾ ಹೋಗಿ ಬರ್ಲ್ರಿ? ಹ್ಞೂ ಹೋಯ್ ಬಾ. ಚಂದಾಗ ಕೇಳು ಮಕ್ಳು ಮರಿದು ಮತ್ತೆ ಹೆಂಗ ನಂಗೆ ಮತ್ತೆ ಮುಂದೆ ಮಕ್ಳು ಅಕ್ಕವ ಇಲ್ಲ ಅದ್ರದ್ದೆಲ್ಲ ಚಂದ ಕೇಳ್ಕೊಂಬಾ. ಕೇಳಲಿಲ್ಲ ಅಂದ್ರೆ ನೀನಾರ ಕೇಳಪ್ಪ ರಮೇಶ.
ಹಾಂ ಹ್ಞೂ ಅವ್ವ, ಕೇಳ್ತೀನಿ. ನೆಕ್ಸ್ಟ್ ಬನ್ನಿ. ಮಲ್ಕೊಳ್ಳಿಮ್ಮ. ನಿಮ್ಮ ರಿಪೋರ್ಟ್?
ಅವರು ಸಿಸ್ಟರ್ ತಗೊಂಬಂದ್ರು ಸರ್.
ಹಾಂ, ನಾನು ನಿಮ್ಮ ರಿಪೋರ್ಟ್ ನೋಡಿನಮ್ಮ. ಹೇಳ್ತೀನಿ ಇವಾಗ ಡ್ರೆಸ್ಸಿಂಗ್ ಮಾಡೋಕ್ಕೆ ಸಿಸ್ಟರ್ಗೆ ಒಂದ್ಸರಿ ಚೆಕಪ್ ಮಾಡ್ತೀನಿ, ಮಲ್ಕೊಳ್ಳಿ.
ಹ್ಞೂ ಸರ್.
ಈಗ ಆರಾಮದಿರಲ್ಲಮ್ಮ?
ಹಾ ಸರ್, ಒಂದು ಸ್ವಲ್ಪ ಹೊಟ್ಟೆ ಯಾವಾಗೊಮ್ಮೆ ಇವಾಗೊಮ್ಮೆ ನೋದಂಗೆ ಆಗತ್ತೆ ಸರ್.
ಜಾಸ್ತಿ ಏನು ಕೆಲಸ ಮಾಡೋದು, ಬಾರದ ವಸ್ತು ಎತ್ತೋದು ಏನು ಇನ್ನೂ ಸ್ವಲ್ಪ ದಿನ ಮಾಡಂಗಿಲ್ಲ. ಒಂದು ಸ್ವಲ್ಪ ಪಥ್ಯ ಮಾಡಬೇಕಾಗತ್ತೆ, ಎಲ್ಲ ಸರಿ ಹೋಗುತ್ತೆ. ಸರ್, ಅದು ಗರ್ಭಕೋಶಕ್ಕೆ ಏನಾರ ಅದ್ರ ಬಗ್ಗೆನೇ ಮಾತಾಡೋಕ್ಕೋಸ್ಕರನೇ ನಾನು ನಿಮ್ಮನ್ನು ಕರೆದೆ. ನೀವೊಂದು ಸ್ವಲ್ಪ ಹೊರಗಿರ್ತೀರೇನಮ್ಮ?
ಸರ್ ಪರವಾಗಿಲ್ರಿ, ನನ್ನ ಮುಂದೆನೇ ಹೇಳ್ರಿ, ಪರವಾಗಿಲ್ಲ. ನಾನು ಏನೇ ಇದ್ರೂ ನಾನು ಒಂದೇ ಥರ ತಗೋತೀನಿ.
ಹಂಗಲ್ಲಮ್ಮ.
ಇಲ್ಲ ಸರ್, ನಂಗೆ ನನ್ನ ಮುಂದೆನೇ ಹೇಳ್ರಿ, ಅದು ಏನಿದ್ರು ನಾನು ತಡ್ಕೋತೀನಿ ಅನ್ನಲ್ಲ.
ನಿಮ್ಗೆ ಮಕ್ಕಳಾಗ ಚಾನ್ಸಸ್ಸು ಸ್ವಲ್ಪ ಕಡಿಮೆನ.
ಡಾಕ್ಟ್ರ, ಮೊನ್ನೆ ಮೊನ್ನೆ ನೀವು ಏನು ಪ್ರಾಬ್ಲಮ್ ಇಲ್ಲ ಅಂದ್ರಲ್ಲ ಸರ್, ಈಗ ಯಾಕೆ ಹಿಂಗ?
ಆ ಬೈಕ್ನವನು ಬಹಳ ಫೋರ್ಸಾಗಿ ಬಂದು ನಿಮ್ಮ ಹೊಟ್ಟೆಗೆ ಹೊಡೆದಾನಮ್ಮ. ಹಾಗಾಗಿನ ನಿಮಗೆ ಗರ್ಭಪಾತ ಆಗಿರೋದು, ಹೊಟ್ಟೆಗಿರೋ ಮಗು ಸತ್ತೋಗಿರೋದು. ನಾವು ಆ್ಯಂಟಿಬಯೋಟಿಕ್ಕು ಸ್ವಲ್ಪ ನಿಮ್ಗೆ ಮೆಡಿಕೇಶನ್ ಕೊಟ್ಟು ಏನಾದ್ರು ಹೀಲ್ ಆಗುತ್ತಾ ಅಂತ ನಾವು ಟ್ರೈ ಮಾಡ್ತಾ ಇದ್ದೀವಿ. ನೋಡೋಣ, ಆದರೆ ವೆಲ್ ಆ್ಯಂಡ್ ಗುಡ್. ಆ ಭಗವಂತ ನಿಮ್ಮ ಜೊತೆಗೆ ಅದಾನ, ಮತ್ತು ನೀವು ನಾರ್ಮಲ್ ಆಗಿ ಕನ್ಸೀವ್ ಆಗ್ಬೋದು. ಇಲ್ಲ ಅಂದ್ರೆ ನಾವು ಗರ್ಭಕೋಶನ ರಿಮೂವ್ ಮಾಡಬೇಕಾಗತ್ತೆ. ಡ್ಯಾಮೇಜ್ ಆಗಿರೋ ಗರ್ಭಕೋಶ ನಿಮ್ಮ ಹೊಟ್ಟೆಲಿದ್ದಷ್ಟು ನಿಮ್ಗೆ ತೊಂದರೆ. ಅದು ಕೀವಾಗಿ ಮತ್ತು ಇನ್ಫೆಕ್ಷನ್ ಆಗಿ ಭಾಳ ಕಷ್ಟ ಆಗೋ ಚಾನ್ಸಸ್ ಐತಿ. ನೋಡೋಣ, ಇನ್ನೊಂದು 2-3 ತಿಂಗಳ ಮೆಡಿಕೇಶನ್ಸ್ ಕೊಟ್ಟು ಪ್ರಯತ್ನ ಮಾಡೋಣ.
ಇಲ್ಲ ಸರ್, ಅದು ಸಾಧ್ಯನೇ ಇಲ್ಲ.
ನೋಡು, ನೀನೇನಾರ ಸೌಮ್ಯಾಗ ಏನಾರ ಮಾಡ್ದೆ ಅಂದ್ರೆ ಮಾತ್ರ ನಾ ಯಾವ್ದ ಕಾರಣಕ್ಕೂ ಸುಮ್ಮನಿರಗಿಲ್ಲ. ತೆಗಿಯೋದನ್ನ ಅವ್ರ ಕತ್ತಿನ ತೆಗಿ, ಅವ್ರ ಕತ್ತಿಂದ.
ಎಷ್ಟು ಪ್ರೀತಿ ನಿನಗೆ ಈಕಿ ಮ್ಯಾಗ. ಹಾ, ಅವ ಕಟ್ಕೊಂಡಿರೋ ಗಂಡನ ಸುಮ್ಮನೆ ನಿಂತಾನ. ಒಂದ ಒಂದೇಟು ಒಂಚೂರು ಒಂಚೂರು ಕಟ್ ಮಾಡ್ಲಾ? ಆ?
ನೋಡ, ಒಂದ ಒಂದ್ ಏನಾರ ಒಂದು ತರ್ಚಿದ ಗಾಯ ಆದ್ರೂ ನಾನು ನಿನ್ನನ್ನು ಬಿಡೋದಿಲ್ಲ. ಹುಷಾರಾಗಿರೋ ನೀನು. ನಿಂಗೀಗ ಏನ್ ಬೇಕು? ಏನ್ ಬೇಕು ನಿಮ್ಗೀಗ? ಯಾಕೆ ಅವ್ರನ್ನ ಜೀವನ ಮಾಡಕ್ ಬಿಡ್ತಿಲ್ಲ? ನೀವಿಬ್ರು ಅಕ್ಕ ತಂಗಿನ ಬಿಟ್ಬಿಡ್ರಿ.
ನಮ್ಗೇನು ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಆ ರಮ್ಯಾ, ಈ ಸೌಮ್ಯ, ಇವರಿಬ್ಬರ ಹೆಸರಿನಾಗಿರೋ ಆಸ್ತಿ. ಇಷ್ಟ ನಮಗೆ ಮ್ಯಾಟ್ರು. ನೀ ನಮಗೆ ಮ್ಯಾಟ್ರ್ ಅಲ್ಲ, ಅನ್ಯಾಯವಾಗಿ ಹುಡುಗಿರ್ಗೋಸ್ಕರ ನೀ ಹೆಣ ಆಗ್ತಿ ಅಷ್ಟೇ. ಈಗ ನೋಡು, ನಾವಂತರೂ ಎಲ್ಲ ರೆಡಿಯಾಗೇ ಬಂದೀವಿ. ಇವತ್ತು ಯಾರ್ದಾರ ಒಬ್ರದ್ದು ಹೆಣ ಬೀಳುತ್ತೋ ಮೂರು ಮಂದಿ ಹೆಣ ಬೀಳುತ್ತೋ ಗೊತ್ತಿಲ್ಲ, ಒಟ್ನಾಗ ಹೆಣ ಬೀಳೋದಂತೂ ಗ್ಯಾರಂಟಿ. ಅಯ್ಯ, ಎಲ್ಲಿ ನೋಡ್ತೀಯ? ಅತ್ತಿ, ನಂಗೆ ಜಾಗ ಬಿಡು, ನಾ ಹೋಗ್ಬೇಕು. ನಂಗೇನು ಗೊತ್ತಿಲ್ಲ ಇಲ್ಲಿ. ಅಯ್ಯಯ್ಯಯ್ಯಯ್ಯಯ್ಯ, ನಿಂಗೇನು ಗೊತ್ತಿಲ್ಲ? ಈಗೆಲ್ಲ ಗೊತ್ತಾಗತ್ತೆ.
ಇನ್ನ ಏನ್ ನೋಡಕತ್ತಿ? ಮುಗಿಸ್ಬಿಡಾಕಿನ್ನ. ನಮಗ್ ಬೇಕಾಗಿರೋದು ರಮ್ಯಾ. ರಮ್ಯಾನ್ ಕರ್ಕೊಂಡು ಹೋಗೋಣ ನಾವು.
ನನ್ನನ್ನು ಕರ್ಕೊಂಡು ಯಾಕೆ ಹೋಗ್ತೀರಿ ನೀವು?
ನಾನ್ ಹೇಳಿನಲ್ಲ ಎಲ್ಲ ಆಸ್ತಿನೂ ಕೊಡ್ತೀನಿ ಅಂತೇಳಿ. ಯವ್ವ, ಕೈ ಕಾಲು ಕಟ್ಬೇಕಿದ, ಬಾಯಾಗ ಒಂದ್ ಬಟ್ಟಿ ತುರ್ಕಕ್ಕಿಗೆ. ಹೂನವ. ನನ್ ಬಿಟ್ರಿ, ನನ್ನನ್ನ ಯಾಕೆ ಕರ್ಕೊಂಡು ಹೋಗ್ತೀರಿ? ನಾ ಆಸ್ತಿ ಕೊಡ್ತೀನಿ ಅಂತ ಹೇಳಕತ್ತೀನಲ್ಲ, ಬಿಟ್ರಿ ನನ್ನ. ಬಾಯಿ ಮುಚ್ತೇನ? ಬಾಯ ಬಟ್ಟಿ ತುರ್ಕವರೆಗೂ ಬಾಯಿ ಮುಚ್ಚ. ಲೋ ಬಾಲು, ಬಾಯ ಬಟ್ಟಿ ಹಿಡಿಕಿಗೆ. ಬಿಟ್ಬಿಡ್ರಿ, ಪಾಪ ನನ್ ತಂಗಿಗೆ ಏನೂ ಗೊತ್ತಿಲ್ಲ, ನನ್ ತಂಗಿನ ಬಿಟ್ಬಿಡ್ರಿ.
ಅಲ್ಲೇ ನಿಂತ್ಕೋ. ನೀನು ಮುಂದೆ ಹೋಗೋ ಪ್ರಯತ್ನ, ನಿನ್ ಜಾಣ್ತನನ ಇಲ್ಲಿ ತೋರ್ಸಿದ್ರ ಮೂರು ಮಂದಿನೂ ಜೀವ ಕಳ್ಕತ್ತೀರಿ.
ಇಡು, ಸುತ್ತಿಡಾಕಿ ಬಾಯಾಗ. ಮಾವ, ನಿನಗ ಅಕ್ಕ ಬೇಕಂದೆಲ್ಲ, ಅಕ್ಕ ಬೇಕಂದೆ ಹೌದಿಲ್ಲ ನೀನು? ಅಕ್ಕದಳ, ನನ್ನನ್ ಬಿಟ್ಬಿಡು. ನಾನು ಬಾಳ ಅದಾವ ಕೆಲಸ, ನಂಗೆ ಬಾಳ ಆಸೆ ಐತಿ ಜೀವನದ ಮ್ಯಾಗ. ಮಾವ ಬೇಡ ಮಾವ, ನನ್ನ ಜೀವನ ಹಾಳು ಮಾಡ್ಬೇಡ. ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ.
ನೀ ಏನು ಹೇಳಕತ್ತಿ ನೀನು? ಇವ್ರು ಇಲ್ಲಿಗೆ ಹೆಂಗ್ ಬಂದ್ರು ಅಂತ ನನ್ಗೆ ಗೊತ್ತಾಗ್ಬೇಕು ಈಗ. ರಮ್ಯಾ, ನಿಜ ಹೇಳು, ನೀ ಏನು ಮಾಡ್ದಿ?
ನಾನೇನು ಮಾಡಿಲ್ಲ, ನನ್ನನ್ನು ಬಿಟ್ಬಿಡು ಮಾವ. ನಿನಗೆ ಅಕ್ಕ ಬೇಕಲ್ಲ. ರಮ್ಯಾ ಅಂದ್ರ ನಂಗೆ ಈಗ ಅರ್ಥ ಆಗತೈತಿ, ಇವ್ರಿಗಿಲ್ಲಿ ಫೋನ್ ಮಾಡಿ ಕರ್ಸಿದ್ ನೀನ ಹೌದಿಲ್ಲ? ನೀನ ಹೌದಿಲ್ಲ ಮಾವ ಫೋನ್ ಮಾಡಿ ಇಲ್ಲಿ ಬಾ ಅಂತ ಹೇಳಿದ್ದು? ಅಯ್ಯೋ, ನನ್ನನ್ನು ಬಿಡ್ರಿ, ನಾನೇನು ಹೇಳಿಲ್ಲ ಅಕ್ಕ, ನಂಗೇನು ಗೊತ್ತಿಲ್ಲ. ಇವ್ರಿಗೆ ಬೇಕಾಗಿರೋದ್ ನೀನು, ನನ್ನನ್ನು ಬಿಟ್ಬಿಡಕ್ ಕೇಳಕ್ಕ. ನಿನಗಂಕ್ರು ಜೀವದ ಮೇಲೆ ಆಸೆ ಇಲ್ಲ, ನಂಗೆ ಭಾಳ ಆಸೆ ಐತಿ. ಜೀವನ ಜೀವ ಎರಡು ಬೇಕು ನಂಗ. ನನ್ ಬಿಡಕ್ ಕೇಳಕ್ಕ, ನನ್ ಬಿಡಕ್ ಕೇಳು. ದಿನೇಶ್ ಅವ್ರೆ, ನನ್ ಬಿಡಕ್ ಕೇಳ್ರಿ. ನಿಮ್ಮನ್ ಬಿಟ್ಟಿರೋ ಶಕ್ತಿ ನಂಗಿಲ್ಲ. ನಾನ್ ನಿಮ್ಮನ್ ಬಹಳ ಪ್ರೀತಿ ಮಾಡ್ತೀನಿ ದಿನೇಶ್, ನಾನ್ ನಿಮ್ಮನ್ ಬಹಳ ಪ್ರೀತಿ ಮಾಡ್ತೀನಿ.
ಏನು ಹೇಳಕತ್ತಿ ನೀನು?
ರಮ್ಯಾ, ಹೌದು, ನಂಗ ದಿನೇಶ್ ಅವ್ರಂದ್ರೆ ಬಹಳ ಇಷ್ಟ ಅಕ್ಕ. ನನ್ಗೆ ಅವ್ರ ಜೊತೆಗೆ ಮದ್ವೆ ಮಾಡ್ಬಿಡು. ನಾನ್ ಬೇಕಾದ್ರೆ ಎಲ್ಲ ನನ್ನ ಹೆಸರಿನಾಗ ಇರೋ ಆಸ್ತಿನೂ ಕೊಟ್ಬಿಡ್ತೀನಿ ಮಾವಗ. ಮಾವ, ಮಾವ, ನನ್ನನ್ನು ಬಿಟ್ಬಿಡು ಮಾವ, ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡು. ಪಾಪ ಎಲ್ಲ ಸತ್ಯನೂ ಹೇಳ್ದ. ಈಗ ನಾವು ನಮ್ಮ ಸತ್ಯ ಹೇಳ್ತೀವಿ. ಪಾಪ ಮೂರು ಮಂದಿ ಸಾಯಕ್ಕಿನ ಮುಂಚೆಕ ಸತ್ಯನೆಲ್ಲ ತಿಳ್ಕೊಂಡೆ ಸಾಯ್ರಿ. ಆಕಿ ಬಾಯ ಬಟ್ಟೆ ಇಡು ಮೊದಲು, ಆಕಿನ ಕಟ್ಟಿ ಒಗೆದು ಅವನ್ ಹಿಡ್ಕೋರಿ. ಬೇಡ ಮಾವ, ಬೇಡ. ನಂಗೆ ಮೊದ್ಲ ಸರಿ ಜೀವನದಾಗ ಏನೋ ಒಂದು ಪ್ರೀತಿ ಅಂತ ನೋಡಿದ್ದು ದಿನೇಶ್ ಅವ್ರು ತೋರಿಸಿದ ಕಾಳಜಿ, ಪ್ರೀತಿ ನಂಗೆ ಜೀವನ ಪರ್ಯಂತ ಬೇಕು ಮಾವ. ನನ್ನನ್ನು ಬಿಟ್ಬಿಡು ಮಾವ, ನಾನು ನಿಜ ಹೇಳಕತ್ತೀನಿ. ಈಗ ಕೊಡು ಬೇಕಾರ, ಈಗ ನನ್ನ ಆಸ್ತಿ ಎಲ್ಲ ನಿನ್ನ ಹೆಸರು ಬರೆದು ಕೊಡ್ತೀನಿ ಮಾವ. ಯಾಕೆ ಆಗದ್ಮೇಲೆ ಸಹಿ ಮಾಡಂದ್ರು ಮಾಡ್ತೀನಿ ಮಾವ. ಬಿಟ್ಬಿಡು ಮಾವ, ನನ್ನ ಬಿಟ್ಬಿಡು. ರಮ್ಯಾ, ನಾ ನಿನ್ ಸಂಬಂಧ ನನ್ನ ಜೀವನನ ಹಾಳು ಮಾಡ್ಕೊಂಡಲ್ಲ. ನೀ ಎಷ್ಟು ಸುಲಭಕ್ಕೆ ನಿನ್ ಸಂಬಂಧ ಪಾಪಿಗಳ ಕೈಯಾಗ ನನ್ನನ್ನು ಒಪ್ಸ್ಬಿಟ್ಟಲ್ಲ. ಅಯ್ಯೋ ಬುದ್ಧಿಗೇಡಿ, ಬುದ್ಧಿಗೇಡಿ ನೀನು. ಏನು ಗೊತ್ತಿಲ್ಲದ ಎಷ್ಟು ದೊಡ್ಡ ತಪ್ಪು ಮಾಡಿ ಗೊತ್ತ ನೀನು? ಬಹಳ ದೊಡ್ಡ ತಪ್ಪು ಮಾಡಿ ನೀನು. ನಂಗೆ ಅದೆಲ್ಲ ಗೊತ್ತಿಲ್ಲ ಅಕ್ಕ, ನಂಗೆ ದಿನೇಶ್ ಅವ್ರು ಬೇಕು. ನೀನು ದಿನೇಶ್ ಅವ್ರನ್ನ ನಂಗೆ ಬಿಟ್ಕೊಡ್ಲೇಬೇಕು.
ಅದು ಏನಿದ್ದಿತ್ತದು ಅಂತ ಪರಿ ಅವನ ಹತ್ರ ಅಂತಿ ನಾನು. ಆ ಅಕ್ಕಗೂ ಅವನ ಬೇಕು, ತಂಗಿಗೂ ಅವನ ಬೇಕು. ನಾನೇನಿಲ್ಲಿ, ನಾನೇನು ಗಂಡನಾಗಿ ಇಷ್ಟು ದಿನ ನಿಮ್ಮ ಅಕ್ಕನ ಜೊತೆನ ಸಂಸಾರ ಮಾಡೀನಿ.
ನನಗಾಕಿ ಬೇಡ, ನನಗೆ ನೀನು ಬೇಕು. ಯಾಕೆ ಹೇಳು? ನೀ ಹುಟ್ಟಿರೋ ರಾಶಿ, ನಕ್ಷತ್ರ, ದಿನ ಅವು ಎಲ್ಲದು ನನಗೆ ಅದೃಷ್ಟ ತರದು. ನಾನು ನಿನ್ನನ್ನು ಮದುವೆ ಆಗ್ಬೇಕು. ಎಳೆಯ ವಯಸ್ಸು, ಒಳ್ಳೆ ಗ್ರಹಣ ಕಾಲದಾಗ ನಿನ್ನನ್ನು ಬಲಿ ಕೊಟ್ರ ಎಲ್ಲ ಶುದ್ಧ ಶಕ್ತಿಗಳು ನನ್ನ ಕೈಯಾಗ ಇರ್ತಾವು. ಎಲ್ಲದಕ್ಕೂ ನಾನು ಅಧಿಪತಿ ಇರ್ತೀನಿ.
ಇದಕ್ಕ ನಾನು ರಮ್ಯಾ ನಿನ್ನನ್ನ ಇಷ್ಟು ದಿನ ದೂರ ಇಟ್ಟಿದ್ದು. ಇವ್ರ ಉದ್ದೇಶ ಬರೀ ಆಸ್ತಿ ಒಂದ ಅಲ್ಲ, ನಿನ್ನನ್ನ ಬಲಿ ಕೊಡೋದು ರಮ್ಯಾ, ನಿನ್ನನ್ನ ಬಲಿ ಕೊಡೋದು. ಗೊತ್ತಿಲ್ದ ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟಿ ರಮ್ಯಾ ನೀನು, ಎಷ್ಟು ದೊಡ್ಡ ತಪ್ಪು ಮಾಡ್ದಿ. ಮಾವ, ನನ್ನನ್ನು ಬಿಟ್ಬಿಡು ಮಾವ, ನಿನಗೆ ಅಕ್ಕವುದಿಲ್ ಬೇಕು. ಈಗ ಯಾಕೆ ಹಿಂಗೆ ಹೇಳಕತ್ತಿ ಮಾವ? ನಾ ದಿನೇಶ್ ಅವ್ರ ಮದುವೆ ಆಗಿ ಸುಖವಾಗಿ ಸಂಸಾರ ಮಾಡ್ಬೇಕು ಅಂತ ಎಷ್ಟಕ್ಕೊಂದು ಕನಸು ಕಟ್ಕೊಂಡಿನಿ ಮಾವ. ನನ್ನನ್ನು ಬಿಟ್ಬಿಡ್ರಿ, ನನ್ನನ್ನು ಬಿಟ್ಬಿಡ್ರಿ ಮಾವ. ಲೋ ಯಪ್ಪ ಚೆನ್ನ, ಇಡು ಬಾಯಾಗ ಬಟ್ಟಿನ. ಇನ್ನ ಹರಿಕತೆ ಕೇಳ್ತಿಯಲ್ಲ. ಇವ್ರಿಬ್ರು ಕತಿ ಮುಗಿಸು, ಈಕಿನ ಎತ್ತಕ್ಕೆ ನಡಿ.
ಮುಚ್ಚು ಬಾಯಿ, ಮುಚ್ಚು. ಎಲ್ಲರಿಗೂ ಆ ಲಾಯರ ಬೇಕೇನ? ಆ ನಾವ್ಯಾರು ಗಂಡಸ್ರಲ್ಲ ಇಲ್ಲಿ? ಮುಚ್ಚು ಬಾಯಿ.
ಮುಚ್ಚಲೇ, ಮುಚ್ಚ ಬಾಯಿ. ಹೋಗಿ ಈಗಿನ ಕಟ್ಟೋಗಿ ಆ ಲಾಯರ್ ಕತಿ ಮುಗಿಸು ಲಗು ಲಗು. ಟೈಮ್ ಇಲ್ಲ ನಮಗ, ಹೊರಡಣ ನಾವು. ಪೊಲೀಸರು ಬಂದ್ರಂದ್ರೆ ಎಲ್ಲ ಕೆಲ್ಸನೂ ಕೆಡತ್ತಾ. ಏಯ್, ಬಡ ಬಡ ಮುಗಿಸ್ ಕೆಲ್ಸನ.
ಏನೋ ಒಂಥರ ಪ್ರಶಾಂತವಾಗೈತ್ ಮನಿ. ಯಾಕಿರ್ಬೋದು? ಹಾ, ಯವ್ವ ಶೋಭಕ್ಕ.
ಮಾವರ.
ಹುಡುಗ ಹೆಂಗದನವ? ಆರಾಮದ ನಾನು?
ಹ್ಞೂ ರೀ ಮಾವರ, ಆರಾಮದನ್ರಿ. ಮಾವರ, ಇವ್ರನ್ನ ಮತ್ತ ಸೋಮಣ್ಣರ್ನ ಜೈಲಿಂದ ಬಿಡಿಸ್ಕೊಂಬರೋದು ಏನಾತ್ರಿ ಮಾವರ?
ಇಲ್ಲವ, ಇವತ್ತು ಹೊಕ್ಕೀನಿ. ಇವತ್ತು ಬೇಲ್ ಆಗತ್ತೆ. ಇವತ್ತು ಬೇಲ್ ಕೊಟ್ಟು ಬಿಡ್ಸ್ಕೊಂಬರ್ತೀನಿ. ಮತ್ತೇನು ಮಾಡ್ಬೇಕು? ಕಂಪ್ಲೇಂಟ್ ಕೊಟ್ಟು FIR ಮಾಡೋವರೆಗೂ ಬಿಟ್ಟಿಲ್ಲ. FIR ಮಾಡಿಸಿ ಹೊರ ಒಳ ಹಾಕ್ಸ್ಯಾಳ ಸ್ವಂತ ಮಕ್ಕಳನ್ನ. ಮತ್ತಿಂತ ಹೆಂಡ್ತಿ ಬೇಕನ್ಬೇಕ ಬ್ಯಾಡ ಅನ್ಬೇಕ ನೀನು?
ಏನ್ ಮಾಡ್ಬೇಕ್ರಿ ಮಾವರ? ಅತ್ತಿಯರ್ ಯಾವಾಗ್ಲೂ ಹಿಂಗ ಬಂದ್ರಲ್ರಿ. ಆದಷ್ಟು ಲಘು ಕರ್ಕೊಂಬಂದ್ಬಿಡ್ರಿ. ಚೋಟ ಅಪ್ಪ ಅಪ್ಪ ಅಂತ ಅಳಕತ್ತಾನ.
ಹ್ಞೂನವ್ವ, ಇವತ್ತು ಕೋರ್ಟ್ನಾಗ ಕೇಸುನು ಐತಿ. ಎಲ್ಲಾನು ತಗೊಂಡೋಗಿ ಡಾಕ್ಯುಮೆಂಟ್ಸ್ ಕೊಟ್ಟು ಬಂದೀನಿ. ಈಕೇನು ಎಲ್ಲ ನಂದು ನಂದು ಅಂತಾಳಲ್ಲ, ಅದ್ರ ಮುಂಚೆಕಲ್ದೆಲ್ಲ ತೊಗೊಂಬರಕ್ಕೆ ಹೇಳಿದ್ರು ಕೋರ್ಟ್ನ್ಯಾಗ, ಯಾರಿಂದ ಯಾರ್ದು ಹೋಗೈತಿ ಅಂತ ಹೇಳಿ, ವಂಶಾವಳಿ ಅಂತಾರ ಅದಕ್ಕೆ. ಅದನ್ನೆಲ್ಲ ತೊಗೊಂಡು ಹೊಂಟೀನಿ ಇವತ್ತು. ಇವತ್ತು ಹೋದೆ ಅಂದ್ರ ಇವತ್ತು ಎರಡ್ರಾಗ ಒಂದು ತೀರ್ಮಾನನ. ಏನ್ ನಂದು ನಂದು ಅಂತ ಉರಿತಾಳಲ್ಲ ನಿಮ್ಮ ಅತ್ತಿ, ಇವತ್ತು ಅದಕ್ಕೆಲ್ಲದಕ್ಕೂ ಆಕಿಗೆ ಐತಿ ಇವತ್ತು. ಅಂದಂಗ ಇವ ಎಲ್ಲದನ, ಪ್ರವೀಣ?
ಇನ್ನೂ ಬಂದಿಲ್ರಿ ಮಾವರ. ಅತ್ತಿಯರ್ನ, ಚಿಕ್ಕಮ್ಮರ್ನ, ಕಾಕರ್ನ ದವಾಖಾನೆ ಕರ್ಕೊಂಡು ಹೋಗ್ಯಾರಲ್ರಿ.
ಅಯ್ಯೋ ಹೌದಲ್ಲ, ಅದಕ್ಕ ಅಂತೀನಿ ನಾನು ಮನಿ ಯಾಕೆ ಇಷ್ಟು ಶಾಂತಿ ಐತಲ್ಲ ಅಂತಂದು. ಅಯ್ಯೋ, ಅದು ಮನ್ಯಾಗಿಲ್ಲನ ಅದು ಬೇತಾಳ?
ಇಲ್ರಿ ಮಾವರ.
ಯಾರು ಹಾಕಿದ್ದು ಅದು ಬೀದಿ ಮಾತ್ರೇನಾ ಸಾರ್ನೆಗ?
ರಮಣಿ ರೀ ಮಾವರ, ಮತ್ತ ಇಲ್ಲ ಅಂದ್ರ ಇವ್ರು ಪ್ರವೀಣ ಒಟ್ಟ ಗೊತ್ತಾಕಿದ್ದಿಲ್ರಿ ಅವ್ರವ್ ಹೆಂಗದಾಳ ಅನ್ನೋದು. ಹಂಗ ಎಲ್ಲಾನು ಕಣ್ಣು ಮುಚ್ಕೊಂಡು ನಂಬ್ತಿದ್ರಲ್ರಿ. ಅದಕ್ಕ ರಮಣಿ ನಾ ಎಲ್ಲ ಮಾಡ್ತೀನಕ್ಕ ಅಂತ ಹೇಳಿ ಮಾಡಿದಿಲ್ರಿ.
ಅತ್ತಿಗೆಮ್ಮ.
ಬಂದನಪ್ಪ, ಬಾ ಬಾ. ಹೆಂಗ ಆರಾಮದಾರನ ಅತ್ತಿಯರು, ಚಿಕ್ಕಮ್ಮರು, ಕಾಕರು?
ಹ್ಞೂ, ಆರಾಮದಾರ. ಇವತ್ತು ಸಂಜೆ ಮುಂದೆ ಡಿಸ್ಚಾರ್ಜ್ ಮಾಡ್ತಾರಂತ. ಬೇದಿ ಮಾತ್ರೆ ಕಮ್ಮಿ ಹಾಕಿದ್ರೆ ನಡೀತಿತ್ತು, ಭಾಳ ಜಾಸ್ತಿ ಆಗಿಬಿಟ್ಟಿರಿ.
ಅಯ್ಯೋ ರೀ, ಬೇದೆ ಮಾತ್ರೆ ಹಾಕಿದ್ದು ಅಕ್ಕಲ್ಲ ನಾನು. ಅಲ್ಲ ರೀ, ನಿಮಗೆ ಎಷ್ಟು ಕಾಳಜಿ ಐತಲ್ಲ ನಿಮ್ಮ ಅವನ ಮೇಲೆ, ನಮ್ಮ ಅವ್ಗ ನನ್ನ ಮೇಲೆ ಅಷ್ಟೇ ಕಾಳಜಿ ಇರುತ್ತಲ್ಲ. ನಮ್ಮ ಅವ್ಗ ವಿಷಯ ಗೊತ್ತಾದ್ರೆ ಆಕೆ ಎಷ್ಟು ಬೇಜಾರ್ ಮಾಡ್ಕೋತಾಳೆ ಹೇಳ್ರಿ.
ಅಲ್ಲ ರಮಣಿ, ನಾನು ನಮ್ಮವ್ವ ಮಾಡಿದ್ ಕರೆಕ್ಟ್ ಅಂತ ಹೇಳಕತ್ತಿಲ್ಲ. ನಮ್ಮ ಅವ್ವನ ತಲೆಯಾಗ ಇಷ್ಟು ಕೆಟ್ಟ ಯೋಚನೆ ಬರಕ್ಕಾದ್ರೆ ಏನು ಕಾರಣ? ಆಕಿ ತಲೆಯಾಗ ಆಕಿಗೆ ಯಾವ ಧೈರ್ಯ ಮೇಲೆ ಇದನ್ನೆಲ್ಲ ಮಾಡಿದ್ಲ ಅನ್ನೋ ಗೊತ್ತಾಗಬೇಕಲ್ಲ.
ರೀ, ಇವ್ರು ಮಾತಾಡೋದನ್ನ ನಾ ಕದ್ದು ಕೇಳಿಸ್ಕೊಂಡೆ. ಅಂದ್ರ ನಾವು ಸತ್ತೋಗಿವಂತ ಅನ್ಕೊಂಡು ಇವ್ರು ಮಾತಾಡ್ಕೊಳಕತ್ತಿದ್ರಲ್ಲ, ಅವಾಗ ನಾ ಕೇಳಿಸ್ಕೊಂಡಿದ್ದೇನಂದ್ರ, ಇದನ್ನೆಲ್ಲ ಮಾಡಿದ್ದು ನಿಮ್ ತಂಗಿ ಗಂಡ.
ಏನು, ಅವನಾ?
ಯಾಕಂದ್ರ ಅವತ್ತು ಚೋಟನ್ನ ದವಾಖಾನೆ ಕರ್ಕೊಂಡು ಹೋಗ್ಬೇಕಾದಾಗ ಏನು ಸತ್ರ ಏನಾಗಲ್ಲ, ಆಳ ಭೂಮಿಗೆ ಭಾರ ಒಂದು ಕಮ್ಮಿ ಆಗತ್ತ ಅನ್ನೋ ರೀತಿಯಾಗಿ ಮಾತಾಡ್ದ. ಅದಕ್ಕ ತೆಗೆದು ಒಂದ್ ಸರಿ ಕೊಟ್ಟೆ ಅವ್ನ ಮಖಕ್ಕ. ಅದಕ್ಕೆ ಸಿಟ್ಟು ಬಂತ ಅವಂಗ. ಸಿಟ್ಟು ಬಂದು ಅತ್ತಿಯರ್ಗೆ ಹೇಳಿ ಇಷ್ಟೆಲ್ಲ ಮಾಡೋ ಕಾರಣ ಅವನ ಹೇಳಕತ್ತಿದ್ದ. ನನ್ನ ಪ್ಲಾನ್ ಅಂದ್ರೆ ಹೆಂಗಿರತ್ರಿ ಅತ್ತಿಯರ, ಇನ್ ಮ್ಯಾಗ ನನಗ ನಿಮಗ ಮುಳ್ಳಾಗಿದಾರೆ ಎಲ್ಲರೂ ಒಂದ ಹೇಟಿಗೆ ನಾಶ ಅದು ಹೋದ್ರು ಅಂತ ಹೇಳಿ ಅವ ಮಾತಾಡಿದ್ ನಾನ ಕೇಳಿಸ್ಕೊಂಡೀನಿ.
ಅರ್ಧ ನಮ್ಮವ್ವ ಹಾಳಾಗ ಕಾರಣನ ಅವ. ಹೆಂಗಾರ ಮಾಡಿ ಅವಂಗ ಬುದ್ಧಿ ಕಲ್ಸ್ಬೇಕು ನೋಡು ರಮಣಿ.
ನೀವೇನ್ ಬುದ್ಧಿ ಕಲ್ಸಕ್ ಹೋದ್ರುನು ಶೀಲಾ ನಂಬಲ್ಲ. ಶೀಲಾಗ ಮತ್ತ ಅತ್ತಿಯರಿಗೆ ದೊಡ್ಡ ದೇವ್ರವ.
ರಮಣಿ ಹೇಳಕತ್ತಿರೋದ್ ನಿಜ ಪ್ರವೀಣ. ನಿಮ್ಮವ್ಗಂಕ್ರು ಈ ಜನ್ಮದ ಬುದ್ಧಿ ಬರೋದಿಲ್ಲ. ನೀ ಹೇಳಿದ್ ಕರೆಕ್ಟ್. ಅರ್ಧ ಅವನ್ಲಿಂದ ನಿಮ್ಮವ್ವ ಇಂಥ ಪರಿ ಹಾಳಾಗಿರೋದು.
ಅದೆಲ್ಲ ಇರ್ಲಿ ಬಾರಪ್ಪ, ರಾತ್ರಿ ಎಲ್ಲ ನಿದ್ದಿಗೆಟ್ಟಿ ಅನ್ಸತ್ತ, ಹೋಗು ಕೈಕಾಲ್ ಮುಖ ತಕೊಂಬ, ಚಾ ಮಾಡಿವಿ ಚಾ ಕುಡಿಯುವಂತಂತ.
ಹ್ಞೂ ರೀ ಅತ್ತಿಗೆಮ್ಮ, ಹೋಗ್ರಿ ಮಣಿ, ಒಂದು ಸ್ವಲ್ಪ ಬಿಸಿನೀರು ಕಾಸು, ನಾನು ಹೋಗಿ ಜಳಕ ಮಾಡೇ ಬಂದ್ಬಿಡ್ತೀನಿ. ಭಾಳ ಮೈಕೈ ನೋವಾಗ್ಯಾವ.
ಹ್ಞೂ ರೀ, ಆಯ್ತು.
ನೋಡಪ್ಪ ಪ್ರವೀಣ.
ಅಪ್ಪ.
ಇವತ್ತು ಕೋರ್ಟ್ ಐತಿ, ನೀನು?
ಹ್ಞೂನಪ್ಪ, ನಾನು ಬರ್ತೀನಿ. ನನಗೂ ಕೇಸ್ ಅದಾವಲ್ಲ, ನಾನು ಕೋರ್ಟಿಗೆ ಬರ್ತೀನಿ. ಆದ್ರೆ ನಂಗೇನೋ ನೀವು ಕೇಸಾಗ ತಪ್ಪು ಮಾಡಿದ್ರಿ ಅನ್ಸಕತ್ತೈತಿ.
ಇಲ್ಲಪ್ಪ ಇಲ್ಲ. ಯಾವಾಗ ಸೋಮಣ್ಣನ್ನು ಸಿದ್ದಣ್ಣನ್ನು ನಿಮ್ಮವ್ವ ಕಂಪ್ಲೇಂಟ್ ಕೊಟ್ಟು FIR ಮಾಡಿ ಒಳಗೆ ಹಾಕ್ಸಿದ್ಲ, ಅವಾಗ ನಾ ಅರ್ಥ ಮಾಡ್ಕೊಂಡೆ, ಈಕಿ ಹಿಂಗೆಲ್ಲ ಹೇಳಿದ್ರಿಕಿ ಬುದ್ಧಿ ಬರೋದಿಲ್ಲ ಅಂತ ಹೇಳಿ.
ಅಲ್ಲಪ್ಪ, ಆದರೂ.
ನೋಡಪ್ಪ, ನಿಮ್ಮವ್ಗ ಬುದ್ಧಿ ಕಲ್ಸ್ಬೇಕನ್ನೋದಕ್ಕನ ನಾ ಇದ್ ಮಾಡಕತ್ತೀನಿ.
ಇಲ್ಲ ಮತ್ತೆ ಬೇಡ, ನಾನು ನಮ್ಮ ಅವನ್ನ ನಂಬ್ತೀನಿ ಅಂದ್ರೆ ಮತ್ತೆ ನಂಬು. ನಾನಂತ್ರ ಏನು ಮಾಡೋಕ್ಕಾಗಲ್ಲ. ನಾನು ಈ ನಿರ್ಧಾರ ಮಾಡೀನಿ, ನಾ ಈ ನಿರ್ಧಾರ ಮಾಡತ್ನ. ನಾನು ಈಗಿದು ನನ್ನ ಹೆಸರಿಗೆ, ನಂದು ಅಂತ ನನ್ನ ಹೆಸರಿಗೆ ಕೋರ್ಟು ಆರ್ಡರ್ ಕೊಡ್ತು ಅಂದ್ರೆ ಮೊದ್ಲು ನಾನು ಯಾರ್ಯಾರ ಹೆಸರಿಗೆ ಏನೇನು ಮಾಡಬೇಕು ಅಂತ ಮಾಡ್ಬಿಡ್ತೀನಿ. ನಿನಗ, ಸೋಮಣ್ಣಗ, ಸಿದ್ದಣ್ಣಗ ಮತ್ತು ಶೀಲಾಗ. ಶೀಲಾಗ ಏನು ಸಿಗ್ಬೇಕು ಆಕೆ ಹೆಸರಲ್ಲಿ ಕೊಟ್ಟ ಕೊಡ್ತೀನಿ. ಆದ್ರೆ ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಶೀಲಾನ ಹೆಸರಿಗೆ ಇಡಲ್ಲ. ಶೀಲಾನ ಹೆಸರಿಗಿಟ್ರೆ ಎಲ್ಲಾನು ಕುಡ್ದು ತಿಂದು ಜೂಜಾಡಿ ನಿಮ್ಮ ಮಾವ ಅಳ್ದು ಕುಂತು ಬಿಡ್ತಾನ. ಅದಕ್ಕೆ.
ಸರಿಯಪ್ಪ, ನಿನಗೆ ಯಾವ್ದು ಸರಿನಾ ಅದು ಮಾಡು. ಮೊದಲು ಸೋಮಣ್ಣನ್ನು ಸಿದ್ದಣ್ಣನ್ನು ಬಿಡಿಸ್ಕೊಂಡು ಬರ್ತೀನಿ.
ಅಷ್ಟು ಮಾಡಿ ಮೊದ್ಲು.